ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಗೋಧಿ ಉಪ್ಪಿಟ್ಟು ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ಗೋಧಿ ರವೆ ಯೂಸ್ ಮಾಡಿ ಗೋಧಿ ಉಪ್ಪಿಟ್ಟು ಮಾಡಬೇಕು ಮಾಡಿ ಮಾಡ್ತಾಯಿದ್ದೀನಿ. ಇದು ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ. ಗೋಧಿ ರವೆ ಕೊಡಿ ಅಂದರೆ ಕೊಡ್ತಾರೆ. ಇದನ್ನು ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ಹಾಗೆ ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಕಡಲೆ ಬೀಜ, ಈರುಳ್ಳಿ, ಮೆಣಸಿನ್ಕಾಯಿ, ಒಂದು ಟೊಮೊಟೊ, ಉಪ್ಪು ಇಷ್ಟು, ಮತ್ತು ಎಣ್ಣೆ. ಇವು ಗೋಧಿ ಉಪ್ಪಿಟ್ಟಿಗೆ ಬೇಕಾಗಿರೋಂಥ ಸಾಮಗ್ರಿಗಳು. ಮಾಮೂಲಿ ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ಥರನೇ ಇದನ್ನು ಮಾಡೋದು. ಇದನ್ನು ಗೋಧಿ ರವೆನ ಹುರಿದಿಟ್ಕೊಂಡಿದ್ದೀನಿ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ, ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡಿದ್ದೀನಿ. ಇವನ್ನೆಲ್ಲ ಒಂದು ಮೂವತ್ತು ಸೆಕೆಂಡ್ ಫ್ರೈ ಮಾಡಬೇಕಾಗುತ್ತೆ ಚೆನ್ನಾಗಿ. ಈಗ ಮೂವತ್ತು ಸೆಕೆಂಡ್ ಆಗಿದೆ. ಇವಾಗ ಈರುಳ್ಳಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹಾಕಾಗಿದೆ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ, ಟೊಮೊಟೊ ಹಾಕ್ತಾಯಿದ್ದೀನಿ. ನಾನು ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಾಯ್ತು. ಎಲ್ಲ ಮಿಕ್ಸ್ ಮಾಡಿ ಟೊಮೊಟೊ ಮೆತ್ತಗಾಗೋ ತನಕ ಬೇಯಿಸ್ಕೋಬೇಕಾಗುತ್ತೆ.
ಇದನ್ನ ಮೂರು ನಿಮಿಷ ಬೇಯಿಸ್ಕೊತೀನಿ. ಇವಾಗ ಟೊಮೊಟೊ ಮೆತ್ತಗಾಗಿದೆ. ಇವಾಗ ನೀರು ಹಾಕ್ತಾಯಿದ್ದೀನಿ. ಎರಡೂವರೆ ಗ್ಲಾಸು ನೀರು ಹಾಕಬೇಕಾಗುತ್ತೆ. ಎರಡೂವರೆ ಗ್ಲಾಸ್ ನೀರು ಹಾಕಿದ್ದೀನಿ. ಇವಾಗ ಇವಾಗ ನೀರು ಕುದ್ದಿದೆ, ಚೆನ್ನಾಗಿ ಕುದೀತಾ ಇದೆ ನೋಡಿ. ಕುದ್ಮೇಲೆ ಸೌಂಡು ಒಂಥರ ಸ್ಮೆ ಸೌಂಡ್ ಬರುತ್ತೆ. ಕುದ್ಮೇಲೆ ಒಂಥರ ಸೌಂಡ್ ಕಮ್ಮಿ ಬರುತ್ತೆ. ಹಾಗಾಗಿ ನಾವು ಕುದ್ದಿದೆ ಅಂತ ತಿಳ್ಕೊಬೋದು. ಹಾಗೆ ಮತ್ತು ಇನ್ನೊಂದು ಗಮನಿಸೋದಾದರೆ ಸ್ಮೆಲ್ಲಿಂದ ಕಂಡುಹಿಡಬೋದು. ಚೆನ್ನಾಗಿ ಸ್ಮೆಲ್ ಬರುತ್ತೆ ನೀರು ಚೆನ್ನಾಗಿ ಕುದ್ದಿದ್ರೆ. ಈಗ ನೋಡಿ, ಕುದ್ದಿದ್ರೆ ಈ ಥರ ಸೌಂಡ್ ಬರುತ್ತೆ. ಈಗ ನಾನು ಗೋಧಿ ರವೆ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿರುಗಿಸ್ಬೇಕಾಗುತ್ತೆ. ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಸ್ವಲ್ಪ ಗಟ್ಟಿ ಆಗುತ್ತೆ. ಇದು ಗೋಧಿ ರವೆ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಬೇಕಾಗುತ್ತೆ. ನೋಡಿ, ಬೇಯ್ತಾ ಇದೆ ಗೋಧಿ ರವೆ. ಈ ಥರ ಮಧ್ಯ ಮಧ್ಯೆ ಮಿಕ್ಸ್ ಮಾಡ್ಕೋತಾ ಮಿಕ್ಸ್ ಮಾಡ್ಕೊತ ಹಿಂಗೆ ಬೇಯಿಸ್ಬೇಕಾಗುತ್ತೆ ಇದನ್ನ ಚೆನ್ನಾಗಿ. ನೋಡಿ, ಇವಾಗ ನೀರೆಲ್ಲ ಕಮ್ಮಿ ಆಯಿತು. ನೋಡಿ, ಆ ಥರ ಕುದೀತಾ ಇಲ್ಲ ಇವಾಗ. ಈಗ ಗಟ್ಟಿಯಾಗಿದೆ. ಈಗ ಮತ್ತೆ ಮಿಕ್ಸ್ ಮಾಡ್ಬೇಕು ಸ್ವಲ್ಪ. ಇವಾಗ ಮಿಕ್ಸ್ ಮಾಡಿ ಇದನ್ನ ಬೇಯೋಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕು. ಗ್ಯಾಸ್ ಸಣ್ಣ ಮಾಡಿ ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೆ. ಓಕೆ, ಪ್ಲೇಟ್ ತೆಗ್ದಿದ್ದೀನಿ ಇವಾಗ. ನೋಡಿ, ಉಪ್ಪಿಟ್ಟು ಆಗಿದೆ. ಈಗ ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಅಲ್ಲ ಇದು ಆಡಿಯೋ, ಸಾರಿ. ಇವತ್ತು ಗೋಧಿ ಉಪ್ಪಿಟ್ಟು ಮಾಡಿದ್ದೀನಿ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿ ಇಳಿಸ್ಕೊತಾ ಇದ್ದೀನಿ ಇವಾಗ. ಎಲ್ಲರಿಗೂ ಧನ್ಯವಾದಗಳು.